ಹರೇ ಕೃಷ್ಣ. ಭಗವಾನ್ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಬರುತ್ತಿದೆ ಹಲವಾರು ಉಡುಗೊರೆಗಳು. ಭಗವಾನ್ ಶ್ರೀರಾಮನ ಅಜ್ಜಿ ಮನೆಯಿಂದ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ, ಅತ್ತೆ ಮನೆಯಿಂದ ಸಾವಿರದ ನೂರು ಅಲಂಕಾರಗೊಂಡ ತಟ್ಟೆಗಳು. ಶ್ರೀರಾಮ ಮಂದಿರಕ್ಕೆ ಬರುತ್ತಾ ಇದೆ ದೇಶದ ಅತಿ ದೊಡ್ಡ ಗಂಟೆ ಹಾಗೂ ನೂರ ಎಂಟು ಅಡಿ ಉದ್ದದ ಅಗರಬತ್ತಿ. ದೇಶ ಸಂಚಾರ ಕೈಗೊಂಡಿದೆ ಭಗವಾನ್ ರಾಮನ ಪಾದುಕೆಗಳು. ಅತ್ತೆ ಮನೆ ನೇಪಾಳದಿಂದ ಆಭರಣ, ಬೆಣ್ಣೆ, ಮೊಸರು, ಬೆಳ್ಳಿ ಪಾತ್ರೆ ರವಾನೆಯಾಗುತ್ತಿದೆ. ಅಯೋಧ್ಯೆ, ಉತ್ತರ ಪ್ರದೇಶ: ಕೋಟ್ಯಂತರ ಹಿಂದೂಗಳ ಕನಸು ನನಸಾಗುವ ಕಾಲ ಸನ್ನಿಹಿತವಾಗಿದೆ. ಅಯೋಧ್ಯೆಯಲ್ಲಿ ಶ್ರೀ ರಾಮಮಂದಿರ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ರಾಮ ಮಂದಿರಕ್ಕೆ ಭಕ್ತಿಪೂರ್ವಕವಾಗಿ ವಿವಿಧೆಡೆಯಿಂದ ಕಾಣಿಕೆ, ಉಡುಗೊರೆಗಳು ಹರಿದು ಬರುತ್ತಿವೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ರಾಮ ಮಂದಿರಕ್ಕೆ ದೇಶಾದ್ಯಂತ ಹಾಗೂ ವಿವಿಧ ದೇಶಗಳಿಂದ ಉಡುಗೊರೆಗಳನ್ನು ಕಳುಹಿಸಲಾಗುತ್ತಿದೆ. ಭಗವಾನ್ ಶ್ರೀರಾಮನ ತಾಯಿ ಕೌಸಲ್ಯಾ ಮನೆ ಛತ್ತೀಸ್ಗಢದಿಂದ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರುತ್ತಿದೆ. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪಟ್ಟಾಭಿಷೇಕ ನಡೆಯಲಿದೆ. ಇದಾದ ನಂತರ ದೇವರಿಗೆ ವಿಶೇಷ ನೈವೇದ್ಯ ಸಮರ್ಪಿಸಲಾಗುತ್ತದೆ. ಅದಕ್ಕಾಗಿ ಅಜ್ಜಿಯ ಮನೆಯಿಂದ ಅಕ್ಕಿ, ಅತ್ತೆಯ ಮನೆಯಿಂದ ಒಣ ಹಣ್ಣುಗಳನ್ನು ನೀಡಲಾಗುತ್ತಿದೆ. ನಾನಿಹಾಲ್ ಛತ್ತೀಸ್ಗಢದಿಂದ ಅಯೋಧ್ಯೆಗೆ ಮೂರು ಸಾವಿರ ಕ್ವಿಂಟಾಲ್ ಅಕ್ಕಿ ಬರಲಿದೆ. ಇದು ಇಲ್ಲಿಯವರೆಗಿನ ಅತಿ ದೊಡ್ಡ ಅಕ್ಕಿ ರವಾನೆಯಾಗಿದ್ದು, ಇದು ಅಯೋಧ್ಯೆಗೆ ತಲುಪಲಿದೆ. ಇದನ್ನು ಛತ್ತೀಸ್ಗಢದ ವಿವಿಧ ಜಿಲ್ಲೆಗಳಿಂದ ಸಂಗ್ರಹಿಸಲಾಗಿದೆ. ಜನವರಿ ಐದರಂದು ಭಗವಾನ್ ರಾಮನ ಅತ್ತೆ ಮನೆಯಾದ ನೇಪಾಳದ ಜನಕಪುರದಿಂದ ಬಟ್ಟೆ, ಹಣ್ಣುಗಳು ಮತ್ತು ಒಣಹಣ್ಣುಗಳು ಅಯೋಧ್ಯೆಗೆ ತಲುಪುತ್ತವೆ. ಇದಲ್ಲದೆ ಉಡುಗೊರೆಗಳಿಂದ ಅಲಂಕರಿಸಲ್ಪಟ್ಟ ಸಾವಿರದ ನೂರು ಪ್ಲೇಟುಗಳು ಸಹ ಇರುತ್ತದೆ. ನೇಪಾಳದಿಂದ ಆಭರಣಗಳು, ಪಾತ್ರೆಗಳು, ಬಟ್ಟೆಗಳು ಮತ್ತು ಸಿಹಿತಿಂಡಿಗಳು ಸಹ ಬರಲಿವೆ. ಇದರಲ್ಲಿ ಐವತ್ತೊಂದು ಬಗೆಯ ಸಿಹಿತಿಂಡಿಗಳು ಇರಲಿದೆ. ಜೊತೆಗೆ ಮೊಸರು, ಬೆಣ್ಣೆ ಮತ್ತು ಬೆಳ್ಳಿಯ ಪಾತ್ರೆಗಳು ಸೇರಿವೆ. ರಾಮ ಮಂದಿರಕ್ಕೆ ಬರುತ್ತದೆ ದೇಶದ ಅತಿ ದೊಡ್ಡ ಗಂಟೆ. ಅಷ್ಟಧಾತುವಿನ ಇಪ್ಪತ್ತೊಂದು ಕೆಜಿ ತೂಕದ ಗಂಟೆಯು ಉತ್ತರ ಪ್ರದೇಶದ ಇಟಾಹ್ ಜಿಲ್ಲೆಯಿಂದ ರಾಮಲಲ್ಲಾ ಆಸ್ಥಾನವನ್ನು ತಲುಪಲಿದೆ. ಇದು ದೇಶದ ಅತಿ ದೊಡ್ಡ ಗಂಟೆಯಾಗಲಿದ್ದು, ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚವಾಗಿದೆ ಎಂದು ಹೇಳಲಾಗಿದೆ. ನಾಲ್ಕು ನೂರು ಜನ ಕೆಲಸಗಾರರು ಇದರ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಯುಪಿಯ ಇಟಾಹ್ನಿಂದ ಅಯೋಧ್ಯೆಗೆ ತಲುಪುವ ಗಂಟೆಯ ಅಗಲ ಹದಿನೈದು ಅಡಿ ಮತ್ತು ಒಳಭಾಗದ ಅಗಲ ಐದು ಅಡಿ. ಇದರ ತೂಕ ಎರಡು ಸಾವಿರದ ನೂರು ಕೆಜಿ ಇದೆ. ಇದನ್ನು ತಯಾರಿಸಲು ಒಂದು ವರ್ಷ ಬೇಕಾಯಿತಂತೆ.
ನೂರಾ ಎಂಟು ಅಡಿ ಉದ್ದದ ಅಗರಬತ್ತಿ. ಗುಜರಾತಿನ ವಡೋದರಾದಿಂದ ಅಯೋಧ್ಯೆಗೆ ನೂರಾ ಎಂಟು ಅಡಿ ಉದ್ದದ ಅಗರಬತ್ತಿಯನ್ನು ಜೀವನಾರ್ಪಣೆಗಾಗಿ ಕಳುಹಿಸಲಾಗುತ್ತಿದ್ದು, ಅದು ಕೂಡ ಸಿದ್ಧವಾಗಿದೆ. ಇದನ್ನು ಹಸುವಿನ ಸಗಣಿಯಿಂದ ಪಂಚಗವ್ಯ ಮತ್ತು ಹವನ ಪದಾರ್ಥಗಳಿಂದ ತಯಾರಿಸಲಾಗಿದೆ. ಇದರ ತೂಕ ಮೂರು ಸಾವಿರದ ಐನೂರು ಕೆಜಿ ಇದೆ. ವಡೋದರಾದಿಂದ ಅಯೋಧ್ಯೆ ತಲುಪುವ ಈ ಅಗರಬತ್ತಿಯ ಬೆಲೆ ಅಂದಾಜು ಐದು ಲಕ್ಷ ರೂ. ಇದನ್ನು ತಯಾರಿಸಲು ಆರು ತಿಂಗಳು ಬೇಕಾಯಿತು. ಈ ಧೂಪದ್ರವ್ಯವನ್ನು ನೂರಾ ಹತ್ತು ಅಡಿ ಉದ್ದದ ರಥದಲ್ಲಿ ವಡೋದರಾದಿಂದ ಅಯೋಧ್ಯೆಗೆ ಕಳುಹಿಸಲಾಗುವುದು. ಒಮ್ಮೆ ಹಚ್ಚಿದರೆ ಒಂದೂವರೆ ತಿಂಗಳ ಕಾಲ ನಿರಂತರವಾಗಿ ಉರಿಯುತ್ತಿರುತ್ತದೆ ಎನ್ನುತ್ತಾರೆ ಅಗರಬತ್ತಿ ತಯಾರಿಸುವ ವಿಹಾ ಬಾರವಾಡ. ದೇಶ ಸಂಚಾರ ಕೈಗೊಂಡಿದೆ ಶ್ರೀರಾಮನ ಪಾದುಕೆಗಳು. ಶ್ರೀರಾಮಮಂದಿರ ಪ್ರತಿಷ್ಠಾಪನೆಯ ನಂತರ ಅಲ್ಲಿ ಭಗವಂತನ ಪಾದುಕೆಗಳನ್ನು ಇಡಲಾಗುತ್ತದೆ. ಪ್ರಸ್ತುತ ಈ ಪಾದುಕೆಗಳನ್ನು ದೇಶಾದ್ಯಂತ ಯಾತ್ರೆ ಮಾಡಲಾಗುತ್ತಿದೆ. ಪಾದುಕೆಗಳು ಜನವರಿ ಹತ್ತೊಂಬತ್ತರಂದು ಅಯೋಧ್ಯೆಯನ್ನು ತಲುಪುತ್ತವೆ. ಇವುಗಳನ್ನು ಹೈದರಾಬಾದಿನ ಶ್ರೀಚಲ್ಲಾ ಶ್ರೀನಿವಾಸ ಶಾಸ್ತ್ರಿ ಸಿದ್ಧಪಡಿಸಿದ್ದರು. ಶ್ರೀಚಲ್ಲಾ ಶ್ರೀನಿವಾಸ ಶಾಸ್ತ್ರಿಗಳು ಶ್ರೀರಾಮ ಪಾದುಕೆಗಳೊಂದಿಗೆ ನಲವತ್ತೊಂದು ದಿನಗಳ ಕಾಲ ಅಯೋಧ್ಯೆಯನ್ನು ಪ್ರದಕ್ಷಿಣೆ ಮಾಡಿದ್ದರು. ಇದಾದ ನಂತರ ಈ ಪಾದುಕೆಗಳನ್ನು ರಾಮೇಶ್ವರಂನಿಂದ ಬದರಿನಾಥದ ವರೆಗಿನ ಎಲ್ಲ ಪ್ರಸಿದ್ಧ ದೇವಾಲಯಗಳಿಗೆ ಕೊಂಡೊಯ್ದು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ಕೃಷ್ಣ.